ನಮ್ಮ ಕರಗಳನ್ನು ಮೇಲಕ್ಕೆತ್ತೋಣ, ಈ ವಾಕ್ಯವನ್ನು ಅರಿಕೆ ಮಾಡೋಣ. ನಮ್ಮ ಕರಗಳನ್ನು ಮೇಲಕ್ಕೆತ್ತಿ ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. ವಾಕ್ಯದ ಆಸಕ್ತಿಯಿಂದ ಬಂದಂಥವರಿಗೆ ಮತ್ತೊಂದು ಸಾರಿ ಪ್ರಭುವಾಗಿರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಒಂದು ಸಂದರ್ಭದಲ್ಲಿ ಹೋದ ವಾರ ನಾವು ಧ್ಯಾನ ಮಾಡಿರ್ತಕ್ಕಂಥ ವಾಕ್ಯ ಯಾವುದಾಗಿತ್ತು ಯಾರಾದರೂ ನೆನಪು ಮಾಡ್ತೀರಾ? ಹೋದ ವಾರ ದೇವರು ನಮ್ಮ ಸಂಗಡ ಯಾವ ವಿಷಯದ ಕುರಿತಾಗಿ ಮಾತನಾಡಿದರು? ನಮ್ಮ ಸಂಗಡ ದೇವರು ಮಾತನಾಡಿದಂಥ ಮಾತುಗಳು ಯಾವಾಗಿದ್ದು ಹೋದ ವಾರ? ಯಾರಾದರೂ ನೆನಪು ಮಾಡ್ರಿ ಒಂದು ಸಮಯದಲ್ಲಿ. ಹಲ್ಲೆಲೂಯಾ. ಹೋದ ವಾರ ದೇವರು ಹೇಳಿದಂಥ ಮಾತುಗಳು ಹೇಳ್ರಿ, ಮರೆತು ಬಿಟ್ಟಿದ್ದೀರಾ? ಬಂದಂಥವ್ರು, ಬರಲಾರ್ದವ್ರಲ್ಲ. ಹಲ್ಲೆಲೂಯಾ. ಟೈಟಲ್ ಏನೈತ್ರಿ? ದುಃಖ ಪಡುವವರು ಧನ್ಯರು, ಅವರು ಸಮಾಧಾನವನ್ನ ಹೊಂದುವರು. ಯಾರ ಜೀವಿತದಲ್ಲಿ ದುಃಖವಿದೆಯೋ ಯೇಸು ಕ್ರಿಸ್ತನವರ ಜೀವಿತದಲ್ಲಿ ಬರುವಾಗ ಅವರ ಜೀವಿತದಲ್ಲಿ ದೇವರು ಸಂಪೂರ್ಣವಾದಂಥ ಸಮಾಧಾನವನ್ನ ಕೊಡುವಂಥ ದೇವರಾಗಿದ್ದಾನೆ. ದುಃಖಕ್ಕೆ ಅನೇಕವಾದಂಥ ಕಾರಣಗಳಿರ್ಬೋದು. ಹಲ್ಲೆಲೂಯಾ. ದುಃಖಕ್ಕೆ ಕಾರಣಗಳನ್ನು ಪ್ರಮುಖವಾಗಿ ನಾವು ನೋಡಿದ್ದೇವೆ ಯಾವ ಯಾವ ಎಂಬುದಾಗಿ. ಮೊಟ್ಟ ಮೊದಲನೇದಾಗಿ ಪಾಪ ಎನ್ನುವಂಥದ್ದು ಪ್ರಪ್ರಥಮವಾಗಿ ದುಃಖಕ್ಕೆ ಏನಾಗಿದೆ, ಮೂಲವಾದಂಥ ಒಂದು ಕಾರಣವಾಗಿದೆ. ಪಾಪ ಅಂದರೆ ಏನಂತೇಳಿ ಅನೇಕ ಜನರಿಗೆ ಗೊತ್ತಿರಲಾರ್ದಂಥ ಸ್ಥಿತಿ. ಪಾಪ ಅಂದರೆ ಯಾವುದೋ ಒಂದು ಇರುವೆಯನ್ನ ಅಥವಾ ಯಾರಿಗೋ ಒಂದು ಹೊಡೆದ್ರೆ ಪಾಪ ಅಂತೇಳಿ ಅನ್ಕೊಳ್ತಾರೆ. ಹಲ್ಲೆಲೂಯಾ. ನಿಜವಾಗಿರ್ತಕ್ಕಂಥ ಪಾಪ ಯಾವುದು? ಸತ್ಯದೇವರಾದ ಸೃಷ್ಟಿಕರ್ತನನ್ನ ಬಿಟ್ಟು ಅಗಲಿರುವುದೇ ನಿಜವಾದಂಥ ದೊಡ್ಡದಾಗಿರ್ತಕ್ಕಂಥ ಒಂದು ಪಾಪವಾಗಿದೆ ಪ್ರಿಯರೇ. Hallelujah, praise Lord. ದೇವರನ್ನ ಬಿಟ್ಟು ದೇವರ ಮಹಿಮೆಯನ್ನ ಯಾವುದೋ ವಸ್ತುಗಳಿಗೆ, ಈ ಲೋಕದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಕೊಡುವಂಥದ್ದೇ ನಿಜವಾಗಿರ್ತಕ್ಕಂಥ ಒಂದು ಪಾಪವಾಗಿದೆ. ಸುಮಾರು ವರ್ಷಗಳಿಂದ ಪಾಪಗಳು ಮಾಡಿ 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 ಆ ಒಬ್ಬ ವ್ಯಕ್ತಿ ಅನಾರೋಗ್ಯಕ್ಕೆ ಈಡಾದಂಥ ಸಂದರ್ಭದಲ್ಲಿ ಯಾವಾಗ ಆ ವ್ಯಕ್ತಿಯನ್ನು ಯೇಸು ಕ್ರಿಸ್ತನ ಬಳಿಗೆ ಕರೆದುಕೊಂಡು ಬರ್ತಾರೋ, ನಾವು ನೋಡಿದ್ವಿ ಮತ್ತಾಯನ ಬರೆದ ಸುವಾರ್ತೆ 9ನೇ ಅಧ್ಯಾಯ 2ರಿಂದ 8 ವಚನಗಳು ನೋಡಿದಾಗ, ಯಾವಾಗ ಯೇಸು ಕ್ರಿಸ್ತನ ಬಳಿಗೆ ಆ ವ್ಯಕ್ತಿಯನ್ನು ಕರೆದುಕೊಂಡು ಬರ್ತಾರೋ, ಯೇಸು ಸ್ವಾಮಿ ಒಂದೇ ಮಾತನ್ನು ಹೇಳ್ತಾರೆ. ಏನಂತೇಳಿ? ಆ ವ್ಯಕ್ತಿಗೆ ಅನಾರೋಗ್ಯ ಬಂದಿರುವುದಕ್ಕೆ ಕಾರಣ ಅವನು ಮಾಡಿರ್ತಕ್ಕಂಥ ಪಾಪಗಳೇ. ಆ ವ್ಯಕ್ತಿ ಅಂದುಕೊಳ್ತಾ ಇದ್ದಾನೆ, ಅಯ್ಯೋ ನಾನು ಪಾಪಗಳನ್ನು ಮಾಡಿದ್ದೇನೆ, ಈಗ ಯೇಸು ಕ್ರಿಸ್ತನು ನನ್ನ ಪಾಪಗಳನ್ನು ಎಲ್ಲಿ ಎಲ್ಲರ ಮುಂದುಗಡೆ ಹೇಳಿ ನನ್ನನ್ನು ಅವಮಾನಕ್ಕೆ ಗುರಿ ಮಾಡ್ತಾನೇನು ಅಂತೇಳಿ. ಹಲ್ಲೆಲೂಯಾ. ಯೇಸು ಆ ರೀತಿಯಾಗಿ ಮಾಡಲಿಲ್ಲ. ಬದಲಾಗಿ ಯೇಸು ಏನು ಮಾಡಿದ ಪ್ರಿಯರೇ? ಆ ವ್ಯಕ್ತಿಯನ್ನು ಕ್ಷಮಿಸಿದ.
ಮಗನೇ, ನಿನ್ನ ಪಾಪಗಳು ಏನಾಗಿದ್ದಾವೆ? ಕ್ಷಮಿಸಲ್ಪಟ್ಟಿದ್ದಾವೆ. ನೀನು ಇನ್ನು ಮುಂದೆ ಪಾಪ ಮಾಡುವುದಕ್ಕೆ ಹೋಗಬೇಡ. ಇನ್ನು ಮುಂದೆ ನೀನು ಪಾಪ ಮಾಡಲಾರದ ಹಾಗೆ ನೀನು ಪರಿಶುದ್ಧನಾಗಿ ಸೃಷ್ಟಿಕರ್ತನಾದ ದೇವರನ್ನ ನೀನೇನು ಮಾಡು, ಆರಾಧನೆ ಮಾಡು ಎಂಬುದಾಗಿ ಹೇಳಿರ್ತಕ್ಕಂಥ ಮಾತುಗಳು ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಆ ವ್ಯಕ್ತಿಯ ಅನಾರೋಗ್ಯಕ್ಕೆ ಮೂಲವಾಗಿರ್ತಕ್ಕಂಥ ಕಾರಣ ಯಾವುದಾಗಿತ್ತು? ಪಾಪವಾಗಿತ್ತು ಪ್ರಿಯರೇ. Hallelujah, praise Lord. ಎರಡನೇದಾಗಿ ಒಬ್ಬ ವ್ಯಕ್ತಿಯ ಕುರಿತಾಗಿ ನಾವು ನೋಡಿದ್ವಿ. ಆ ವ್ಯಕ್ತಿ ಯಾರಂದ್ರೆ 12 ವರ್ಷದಿಂದ ರೋಗದಿಂದ ಬಳಲ್ತಕ್ಕಂಥ ಒಬ್ಬ ಸ್ತ್ರೀ. ಆಕೆಗೆ ಮುಟ್ಟಿನ ರೋಗ ಇದೆ. 12 ವರ್ಷಗಳಿಂದ ರಕ್ತ ಹರಿತಾ ಇದೆ. ದಿನ ದಿನವೂ ನಿಮಿಷ ನಿಮಿಷವೂ ಕೂಡ ಭಯಂಕರವಾದ ಯಾತನೆಯನ್ನ ಆ ಸ್ತ್ರೀ ಪಡ್ತಾ ಇದ್ದಾಳೆ. ದೇವರ ವಾಕ್ಯ ಹೇಳುತ್ತೆ, ಆಕೆ ಎಲ್ಲ ವೈದ್ಯರಿಂದಲೂ ಕೂಡ ತೋರಿಸಿಕೊಂಡಾಗಲೂ ಕೂಡ ಆಕೆಗೆ ರೋಗ ಹೆಚ್ಚಾಗುತ್ತಾ ಹೋಯಿತೆ ಹೊರತಾಗಿ ಆಕೆ ರೋಗ ಏನಾಗ್ಲಿಲ್ಲಂತೆ, ಕಡಿಮೆ ಆಗಲಿಲ್ಲ. ಆಕೆ ಸ್ವಸ್ಥತೆಯನ್ನು ಹೊಂದಿಕೊಳ್ಳಲಿಲ್ಲ, ಆಕೆ ಬಿಡುಗಡೆಯನ್ನ ಹೊಂದಿಕೊಳ್ಳಲಿಲ್ಲ. ಇನ್ನೂ ದುಃಖದಲ್ಲಿಯೇ ಆಕೆ ಇದ್ದಾಳೆ. ಆ ದುಃಖಕ್ಕೆ ಕಾರಣ ಆಕೆಯ ಜೀವಿತದಲ್ಲಿ ಬೆಂಬಿಡದೆ ಇರ್ತಕ್ಕಂಥ ಒಂದು ರೋಗವಾಗಿದೆ ಪ್ರಿಯರೇ. ಅನಾರೋಗ್ಯದ ಪರಿಸ್ಥಿತಿಯಾಗಿದೆ. ಆ ಅನಾರೋಗ್ಯದ ಪರಿಸ್ಥಿತಿಯನ್ನ ನೀಗಿಸಿಕೊಳ್ಳಲು ಆಕೆ ಎಲ್ಲೆಲ್ಲಿಯೋ ತಿರುಗಾಡಿದ್ದಾಳೆ, ಓಡಾಡಿದ್ದಾಳೆ. ಎಲ್ಲ ಕಡೆ ಹೋದಾಗಲೂ ಕೂಡ ಆಕೆಗೆ ಅಸ್ವಸ್ಥತೆ ಇದೆ ಹೊರತಾಗಿ ಸ್ವಸ್ಥತೆಯನ್ನ, ಸಮಾಧಾನವನ್ನ ಆಕೆ ಏನ್ ಮಾಡಲಿಲ್ಲ, ಹೊಂದಿಕೊಳ್ಳಲಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ಮಾರ್ಕನು ಬರೆದ ಸುವಾರ್ತೆಯಲ್ಲಿ ಆ ವಿಷಯದ ಕುರಿತಾಗಿ ನಾವು ನೋಡಿದ್ದೇವೆ. 5ನೇ ಅಧ್ಯಾಯ 25ರಿಂದ 34 ವಚನಗಳಲ್ಲಿ ಯೇಸು ಸ್ವಾಮಿ ಅಲ್ಲಿ ಹೇಳ್ತಾರೆ ಏನೆಂಬುದಾಗಿ, ಮಗಳೇ, ನಿನ್ನ ನಂಬಿಕೆಯೇ ನಿನ್ನನ್ನು ಏನ್ ಮಾಡಿದೆ, ಸ್ವಸ್ಥ ಮಾಡಿದೆ. Hallelujah, praise the Lord. ಯೇಸು ಸ್ವಾಮಿ ಮಗನೇ ಎಂಬುದಾಗಿ ಯಾಕೆ ಸಂಬೋಧನೆ ಮಾಡಿದ್ರು, ಮಗಳೇ ಎಂಬುದಾಗಿ ಯಾಕೆ ಸಂಬೋಧನೆ ಮಾಡಿದ್ರಂದ್ರೆ, ನಾವೆಲ್ಲರೂ ಕೂಡ ಆತನ ಸೃಷ್ಟಿಗಳೇ ಆಗಿದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳುತ್ತೆ, ಆತನಿಲ್ಲದೆ ಲೋಕದಲ್ಲಿ ಯಾವುದು ಕೂಡ ಉಂಟಾಗಲಿಲ್ಲ ಎಂಬುದಾಗಿ, ಮಣ್ಣಿನಿಂದ ದೇವರು ನರ ಮನುಷ್ಯನನ್ನ ಮಾಡಿದನು ಎಂಬುದಾಗಿ. Hallelujah, praise the Lord. ಅದ್ರ ಸಲುವಾಗಿ ನಾವು ಆತನನ್ನ ಅಪ್ಪ, ತಂದೆ ಎಂಬುದಾಗಿ ನಾವು ಏನ್ ಮಾಡ್ತಾ ಇರ್ತೀವಿ, ಕರೆಯುವಂತವರಾಗಿರ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ಆತನ ವಯಸ್ಸು ದೊಡ್ಡದು, ಆಕೆಯ ವಯಸ್ಸು ದೊಡ್ಡದು, ಆದರೂ ಕೂಡ ದೇವರು ಏನಂತ ಹೇಳ್ತಾ ಇದ್ದಾರೆ, ಯೌವನ ಕಾಲದಲ್ಲಿರ್ತಕ್ಕಂಥ ಯೇಸು ಕ್ರಿಸ್ತನು ಏನೆಂಬುದಾಗಿ ಹೇಳ್ತಾ ಇದ್ದಾನೆ, ಮಗಳೇ ಎಂಬುದಾಗಿ. ಹಲ್ಲೆಲೂಯಾ, ಪ್ರೈಸ್ the lord. ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತುಂಟು, ಓದುವಂಥ ಮಕ್ಕಳಿಗೆ ಏನು, ಯಾರಾದರೂ ಯಾವುದಾದ್ರೂ ಒಂದು ವಸ್ತುವನ್ನು ಕಂಡುಹಿಡಿದ್ರೆ, ಒಂದು ನ್ಯೂ ರಿಸರ್ಚ್ ಮಾಡಿದರೆ ಅದಕ್ಕೆ ನಾವು ಏನಂತ ಹೇಳಿ ಕರಿತೀವಿ ರೀ, ಈಗ ಫಾದರ್ ಆಫ್ ಕಂಪ್ಯೂಟರ್ ಎಂಬುದಾಗಿ ಚಾರ್ಲಸ್ ಬ್ಯಾಬೇಜ್ ಎಂಬುವಂಥವ್ರನ್ನ ಏನು ಮಾಡ್ತಾರೆ, ಕರೀತಾರೆ. ಅಂದರೆ ಕಂಪ್ಯೂಟರ್ನ ಪಿತಾಮಹ ಎಂಬುದಾಗಿ. ಹಲ್ಲೆಲೂಯಾ. ಇನ್ನು ಕೆಲವೊಂದು ವಿಷಯಕ್ಕೆ ಈಗ ಫಾದರ್ ಆಫ್ ಮಾಡರ್ನ್ ಸೈನ್ಸ್ ಎಂಬುದಾಗಿ, ಫಾದರ್ ಆಫ್ ಸೈನ್ಸ್ ಎಂಬುದಾಗಿ, ಫಾದರ್ ಆಫ್ ಸೋಷಿಯಾಲಜಿ, ಹಿಸ್ಟ್ರಿ ಎಲ್ಲವುಗಳಿಗೂ ಕೂಡ ಏನಿದ್ದಾರೆ, ಅವುಗಳನ್ನು ಪ್ರತಿಪಾದನೆ, ಹೊಸದಾಗಿ ಆಪಾದನೆ ಮಾಡಿರ್ತಕ್ಕಂಥ, ಪ್ರತಿಪಾದನೆ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಫಾದರ್, ಫಾದರ್, ಫಾದರ್ ಎಂಬುದಾಗಿಟ್ಟು ಮುಂದುಗಡೆ ಅವರು ಯಾವುದು ಪ್ರತಿಪಾದನೆ ಮಾಡಿದಾರೋ ಅವರ ಸಿದ್ಧಾಂತ ಏನಾಗಿದೆಯೋ ಅದನ್ನು ಮುಂದುಗಡೆ ಇಡ್ತಾ ಇರ್ತಾರೆ ಪ್ರಿಯರೇ. Hallelujah, praise the Lord. ಈ ಭೂಮಿಗೆ ಫಾದರ್ ಆಫ್ ಅರ್ತ್ ಯಾರು?
ಫಾದರ್ ಆಫ್ ಅರ್ತ್ ಯಾರು? ಯೇಸು ಕ್ರಿಸ್ತನಾಗಿದ್ದಾನೆ. Hallelujah, praise the father of world ಅಂದ್ರೆ ಈ ಲೋಕದ ಸೃಷ್ಟಿಕರ್ತನು ಯಾರಾಗಿದ್ದಾರೆ? ತಂದೆ ಯಾರಾಗಿದ್ದಾನೆ? ಯೇಸು ಕ್ರಿಸ್ತನಾಗಿದ್ದಾನೆ. ಫಾದರ್ ಆಫ್ ಎವ್ರಿ ಎನಿಮಲ್, ಪ್ರತಿಯೊಂದು ಪ್ರಾಣಿಯ ಸೃಷ್ಟಿಕರ್ತನು ಯಾರಾಗಿದ್ದಾರೆ? ತಂದೆ ಯಾರಾಗಿದ್ದಾರೆ? ಯೇಸುವೇ ಆಗಿದ್ದಾನೆ. ಅಷ್ಟೇ ಅಲ್ಲದೆ ಪ್ರತಿಯೊಬ್ಬ ಮನುಷ್ಯನ ತಂದೆಯು, ಆತ್ಮಗಳ ತಂದೆಯು ಕೂಡ ಯಾರಾಗಿದ್ದಾರೆ ಪ್ರಿಯರೇ? ಯೇಸುವೇ ಆಗಿದ್ದಾನೆ. Hallelujah, praise the. ಮಗನೇ, ನಿನ್ನ ಪಾಪಗಳು ಏನಾಗಿದ್ದಾವೆ? ಕ್ಷಮಿಸಲ್ಪಟ್ಟಿದ್ದಾವೆ ಎಂಬುದಾಗಿ ಯಾವಾಗ ಯೇಸು ಹೇಳಿದನು, ಆ ವ್ಯಕ್ತಿಯ ಜೀವಿತದಲ್ಲಿ ದುಃಖ ಇರ್ತಕ್ಕಂಥ ಜೀವಿತ ಏನಾಯ್ತು ಪ್ರಿಯರೀಗ? ಸಮಾಧಾನವಾಗಿ ಮಾರ್ಪಡ್ತು. ಆ ತಾಯಿಯ ಜೀವಿತದಲ್ಲಿರುವಂಥ ದುಃಖ ಯಾವಾಗ ಯೇಸುವನ್ನ ಆಕೆ ನಾನು ಮುಟ್ಟಿದ್ರೆ ಸಾಕು ನನಗೆ ಸ್ವಸ್ಥತೆ ಆಗುತ್ತಂತೇಳಿ ಆಕೆ ಅಂದುಕೊಂಡ್ಲು, ಯಾವಾಗ ಯೇಸು ಕ್ರಿಸ್ತನನ್ನ ಬಳಿಗೆ ಹೋಗಿ ಯೇಸುವನ್ನ ಮುಟ್ಟಿದ್ಲು, ಮುಟ್ಟಿದ ತಕ್ಷಣ ಆಕೆಯ ರೋಗ ಏನಾಯ್ತು? ತೊಲಗಿ ಹೋಯಿತು, ನಿಂತುಕೊಳ್ತು ಎಂಬುದಾಗಿ ದೇವರ ವಾಕ್ಯ ನಾವು ಇಲ್ಲಿ ನೋಡ್ತಾ ಇದ್ದೇವೆ ಪ್ರಿಯರೇ. Hallelujah, praise Lord. ಇನ್ನೊಂದು ಕಡೆಗೆ ನಾವು ನೋಡಿದ್ವಿ, ಯಾಕೆ ದುಃಖ ಅಂದ್ರೆ ಈ ಲೋಕದಲ್ಲಿ ಇರ್ತಕ್ಕಂಥ ಬ್ಲ್ಯಾಕ್ ಮ್ಯಾಜಿಕ್ಗಳು ಯಾವುವು? ಮಾಟ ಮಂತ್ರಗಳು ಎಂಬುದಾಗಿ ನಾವು ಕರಿತಾ ಇರ್ತೀವಿ. ಹಲ್ಲೆಲೂಯಾ. ಮಾಟ ಮಂತ್ರಗಳನ್ನ ಯಾವುದ್ರ ಸಲುವಾಗಿ ಮಾಡ್ತಾರಂತ ಹೇಳಿದ್ವಿ ನಾವು? ಕಿಚ್ಚು. ಯಾವ ಕಿಚ್ಚು? ಹೊಟ್ಟೆ ಕಿಚ್ಚು. ಹಲ್ಲೆಲೂಯಾ. ಯಾವ ಕಿಚ್ಚು ರೀ ಅದು? ದೊಡ್ಡ ಕಿಚ್ಚದು. ಯಾವ ಕಿಚ್ಚದು? ಹೊಟ್ಟೆ ಕಿಚ್ಚು ಇಟ್ಕೊಂಡು ಇನ್ನೊಬ್ರು ಅಭಿವೃದ್ಧಿ ಆಗಬಾರ್ದು, ಇನ್ನೊಬ್ರು ಏಳಿಗೆ ಆಗಬಾರ್ದು, ಸ್ವಂತ ಸಂಬಂಧಿಕರೇ, ಸ್ವಂತ ರಕ್ತ ಸಂಬಂಧಿಗಳೇ ಮುಂದ್ಗಡೆ ಹೋಗ್ಬಾರ್ದು ಅಂತೇಳಿ ಈ ಲೋಕದ ಜನರು ಏನ್ ಮಾಡ್ತಾರೆ? ಮಾಟ ಮಂತ್ರಗಳ ಕಡೆಗೆ ಹೋಗ್ತಾರೆ ಪ್ರಿಯರೇ. ಅಲ್ಲಿ ನಾವು ನೋಡಿದ್ವಿ, ಸಮಾರ್ಯ ಎನ್ನುವಂಥ ಪಟ್ಟಣದಲ್ಲಿ ಬಲವಾಗಿರ್ತಕ್ಕಂಥ ಮಂತ್ರವಾದಿ ಇದ್ದಾನೆ. ಆತನ ಹೆಸರು ಸೀಮೋನನು ಎಂಬುದಾಗಿ. ಆತನು ಭಯಂಕರವಾದಂಥ ಮ್ಯಾಜಿಕ್ಗಳನ್ನ, ಮಂತ್ರಗಳನ್ನ ಮಾಡ್ತಾ ಇದ್ದಾನೆ. ಆತನು ಈ ಲೋಕದಲ್ಲಿ ಬಳಸುವಂಥ ನಿಂಬೆ ಹಣ್ಣುಗಳನ್ನ ಮತ್ತೆ ಮೆಣಸಿನಕಾಯಿಗಳನ್ನ, ತೆಂಗಿನಕಾಯಿ, ಇನ್ನು A to Z ಏನೇನು ಬರ್ತಾವೋ ಅವೆಲ್ಲವುಗಳನ್ನು ತೆಗೆದುಕೊಂಡು ಏನೋ ಒಂದು ಮಾಡಿ, ಅಪ್ಪ ದೇವರ ಒಂದು ಮಹತ್ವ ಇದೆ, ದೇವರ ಒಂದು ಶಕ್ತಿ ಇದೆ ಎಂಬುದಾಗಿ ಜನರನ್ನ ಏನ್ ಮಾಡ್ತಾ ಇದ್ದಾನೆ? ಭಯಪಡಿಸ್ತಾ ಇದ್ದಾನೆ. ಏನ್ ಮಾಡ್ತಾ ಇದ್ದಾನೆ? ಭಯಪಡಿಸ್ತಾ ಇದ್ದಾನೆ. ಹೋದ ವಾರ ನಾವು ಕೇಳಿದ್ವಿ, ದಯಾ ಎನ್ನುವಂಥ ಶ್ರೀಲಂಕಾದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮಂತ್ರವಾದಿ, ಆತನು ಇತರರನ್ನ ಕಾಲು ತೆಗಿಬೇಕಾದ್ರೆ ಇಷ್ಟು ರೇಟ್, ಕೈ ತೆಗಿಬೇಕಾದ್ರೆ ಇಷ್ಟು ರೇಟ್, ಅರ್ಧ ಬಾಡಿ ಕೆಲಸ ಆಗ್ಲಾರ್ದೆ ಆಗ್ಬೇಕಂದ್ರೆ ಇಷ್ಟು ರೇಟ್. ನಿಜವಾಗ್ಲೂ ಶಕ್ತಿ ಇದೆ, ಸತ್ಯವೇದನೆ ಹೇಳುತ್ತೆ ಅದರ ಕುರಿತಾಗಿ. ಹಲ್ಲೆಲೂಯಾ. ಒಬ್ಬ ವ್ಯಕ್ತಿಯ ಪ್ರಾಣವನ್ನು ತೆಗಿಬೇಕಾದ್ರೆ ಇಷ್ಟು ರೇಟ್ ಎಂಬುದಾಗಿ. Hallelujah, praise Lord. ಆದರೆ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಅಂತಹ ಮಂತ್ರವಾದಿಗಳಿಂದ ತುಂಬಿರ್ತಕ್ಕಂಥ ಆ ಒಂದು ಪಟ್ಟಣ ಯಾವಾಗಲೂ ಕೂಡ ಭಯಂಕರವಾಗಿರ್ತಕ್ಕಂಥ ದುಃಖದಲ್ಲಿ ಮುಳುಗಿತ್ತು ಪ್ರಿಯರೇ. ಯಾವಾಗ ಫಿಲಿಪ್ಪನು ಸುವಾರ್ತೆಯನ್ನ, ಯೇಸು ಸ್ವಾಮಿಯನ್ನ ಹೊತ್ತುಕೊಂಡು ಆ ದೇಶಕ್ಕೆ, ಆ ಒಂದು ಪಟ್ಟಣಕ್ಕೆ ಕಾಲಿಟ್ಟನೋ, ಕಾಲಿಟ್ಟ ಮೇಲೆ ದೇವರ ವಾಕ್ಯ ತಿಳಿಸ್ತಾ ಇದೆ, ಯೇಸು ಅಲ್ಲಿ ಏನ್ ಮಾಡಿದ? ಅವರೊಟ್ಟಿಗೆ ಅದ್ಭುತಗಳನ್ನ ಮಾಡಿದ. ಹಲ್ಲೆಲೂಯಾ. ಯಾರು ಮಾಡಿದ್ರು? ದೇವರು ಮಾಡಿದ್ರ ಅದ್ಭುತಗಳನ್ನ, ಫಿಲಿಪ್ಪನು ಮಾಡಿಲ್ಲ. ಹಲ್ಲೆಲೂಯಾ.
ಯಾರು ಮಾಡಿದ್ರು ಅದ್ಭುತಗಳನ್ನ? ಯೇಸು ಕ್ರಿಸ್ತನು ಮಾಡಿದ್ರು. 16ನೇ ಅಧ್ಯಾಯ ಮಾರ್ಕನು ಬರೆದ ಸುವಾರ್ತೆ 16ನೇ ಅಧ್ಯಾಯ ಕೊನೆಯ ವಚನದಲ್ಲಿ ನಾವು ನೋಡ್ತಾ ಇರ್ತೀವಿ, ದೇವರ ಅವರು ವಾಕ್ಯವನ್ನ ಬಲಪಡಿಸುತ್ತಾ ಅದ್ಭುತಗಳನ್ನ ಮಾಡುತ್ತಾ ಏನ್ ಮಾಡಿದ್ರಂತ ಸುವಾರ್ತೆಯನ್ನ ಬಲಪಡಿಸಿದರು ಎಂಬುದಾಗಿ. ಹಲ್ಲೆಲೂಯಾ. ಸುವಾರ್ತೆಯನ್ನ ನಂಬಬೇಕಾದ್ರೆ ಅದ್ಭುತಗಳು, ಆಶ್ಚರ್ಯ ಕಾರ್ಯಗಳು ಬೇಕು. ಹಲ್ಲೆಲೂಯಾ. ಯಾವ ಡಾಕ್ಟರ್ ಕೂಡ ಕಡಿಮೆ ಮಾಡಲಾರದಂತ ಅನಾರೋಗ್ಯ ಇಲ್ಲಿಗೆ ಅಂದ್ರೆ ಬಾದರ್ಲಿಗೆ ಅಂದ್ರೆ ಮೃತ್ಯುಂಜಯ ಮಠ ಯೇಸು ಕ್ರಿಸ್ತನ ಬಳಿಗೆ ಬಂದಾಗ ಕಡಿಮೆ ಆಯ್ತು ಅಂದ್ರೆ ಅದು ಯಾರ ಶಕ್ತಿ? ಇಲ್ಲಿರ್ತಕ್ಕಂಥ ಅಪ್ಪವರಾಗ್ಲಿ, ನಮ್ದಾಗ್ಲಿ, ಇನ್ನೊಬ್ರದಾಗ್ಲಿ ಅಲ್ಲ ಪ್ರಿಯರೇ, ಯಾರ ಶಕ್ತಿ ಅದು? ಯೇಸು ಕ್ರಿಸ್ತನ ಶಕ್ತಿ ಆಗಿದೆ. ಹಲ್ಲೆಲೂಯಾ. Praise the Lord. ಅನೇಕವಾದಂತ ಭಯಂಕರವಾದಂತ ರೋಗಕ್ಕೆ ತುತ್ತಾದಂತವರು 3 ದಿನಗಳಲ್ಲಿಯೇ 7 ದಿನಗಳಲ್ಲಿಯೇ ಸಾಯ್ತೇನೆ ಎಂಬುದಾಗಿ ಆ ಭರವಸೆ ಕೊಟ್ಟಂತ ವೈದ್ಯರಿಗೂ ಕೂಡ ಸವಾಲಾಗಿ ದೇವರು ಸ್ವಸ್ಥತೆಯನ್ನು ಮಾಡಿದ್ದಾರೆ ಅಂದ್ರೆ ಅದು ಯಾರ ಕಾರ್ಯ? ಯೇಸು ಕ್ರಿಸ್ತನ ಕಾರ್ಯ ಹೊರತಾಗಿ ಮತ್ತೊಂದು ಬೇರೆ ಯಾವುದು ಕೂಡ ಅಲ್ವೇ ಅಲ್ಲ ಪ್ರಿಯರೇ. ಇದು ಮಾಡಿಸಿರುವಾರದಿಂದ ಒಬ್ರು ಬರ್ತಾ ಇದ್ರು ಪ್ರಿಯರೇ, ಅವರು ಮುಸ್ಲಿಮ್ಸು, ಅವ್ರ ಹೆಸರು ಖಾದರ್ ಬೀನೋ ಏನೋ ಇದೆ. ಅವರು ಬರ್ತಾ ಇದ್ರು. ಅವ್ರಿಗೆ ಏನಂತ ಹೇಳಿದ್ರಂದ್ರೆ, ಇನ್ನೂ 3 ದಿನದಲ್ಲಿ ನೀನೇನಾಗ್ತೀಯಾ, ಸತ್ತು ಹೋಗ್ತೀಯ, ಇನ್ನೂ 3 ದಿನದಲ್ಲಿ ನಿಂದು ಏನಾಗುತ್ತೆ, ಮಣ್ಣೆಲ್ಲ ಆಗ್ಬಿಟ್ಟಿರ್ತಮ್ಮ ಅಂತೇಳಿ ಆ ತಾಯಿಗೆ ಎದುರಿಗೆ ಏನ್ ಮಾಡಿದಾರೆ ಪ್ರಿಯರೇ, ಹೇಳಿದ್ದಾರೆ. ಸುಮಾರು 12 ವರ್ಷಗಳ ಹಿಂದೆ ಆ ತಾಯಿ ಏನ್ ಮಾಡಿದ್ಲು, ಆ ರೀತಿಯಾಗಿ ಹೇಳಿದಾಗ ಎಲ್ಲ ಬರೀ ಔಷಧಕ್ಕೆ ದುಡ್ಡು ಇಡ್ತಾ ಇದ್ಲು, ಇಡ್ತಾ ಇದ್ಲು, ಇಡ್ತಾ ಇದ್ಲು. ಇವತ್ತು ಬಂದಿದ್ದಾರೆ ಅವರು? ಬಂದಿಲ್ಲ ಅಂತ ಅನ್ಸುತ್ತೆ. ಹಲ್ಲೆಲೂಯಾ. ಔಷಧಕ್ಕೆ ದುಡ್ಡು ಇಡ್ತಾ ಇಡ್ತಾ ಇರ್ಬೇಕಾದ್ರೆ ಅವಾಗ ಅವ್ರ ಅಕ್ಕ ಪ್ರಾರ್ಥನೆಗೆ ಬರ್ತಾ ಇದ್ರು. ಅವರ ಜೀವಿತದಲ್ಲಿ ದೇವರು ಅದ್ಭುತ ಕಾರ್ಯವನ್ನ ಮಾಡಿದ್ರು. ಆ ತಾಯಿಗೂ ಕೂಡ ಯೇಸು ಕ್ರಿಸ್ತನ ಬಗ್ಗೆ ಹೇಳಿ, ಬಾದರ್ಲಿಗೆ ಹೋಗೋಣ, ದೇವರು ಖಂಡಿತವಾಗಿ ಸ್ವಸ್ಥ ಮಾಡ್ತಾನೆ, ಸ್ವಸ್ಥ ಮಾಡುವಂತ ದೇವರು, ಅದ್ಭುತ ಅತಿಶಯಗಳನ್ನ ಮಾಡುವಂತ ದೇವರು ಎಂಬುದಾಗಿ ಹೇಳಿದಾಗ ನಂಬಿಕೆಯಿಂದ ಆಕೆ ಬಂದು ಪಾಲ್ಗೊಂಡ್ಲು ಪ್ರಿಯರೇ. ಈ ಹೊತ್ತಿನವರೆಗೂ ಕೂಡ ಆಕೆ ಜೀವಂತವಾಗಿದ್ದಾಳೆ. ಹಲ್ಲೆಲೂಯಾ. Praise the Lord. ಯಾರು ಮಾಡಿರುವಂತ ಕಾರ್ಯ ಅದು? ಯೇಸು ಕ್ರಿಸ್ತು ಮಹಾಪ್ರಭುಗಳು. ಹಲ್ಲೆಲೂಯಾ. ಆತನು ಅದ್ಭುತಗಳನ್ನ ಮಾಡ್ತಾನೆ. ಆತನು ದುಃಖಕ್ಕೆ ಕಾರಣವಾಗಿರುವಂತ ಅನಾರೋಗ್ಯವನ್ನ ನೀಗಿಸ್ತಾನೆ. ಅಷ್ಟೇ ಯಾಕ್ರಿ, ತಿಮ್ಮಾಪುರದಲ್ಲಿ ಮೊನ್ನೆ ಮೊನ್ನೆನೆ ರೀಸೆಂಟ್ ಆಗಿ 1 ಇಯರ್ ಅಲ್ಲಿ ಆಗಿರ್ತಕ್ಕಂಥ ಘಟನೆ, ವೆಂಕಟೇಶ್ ಎನ್ನುವಂತ ಒಬ್ಬ ವ್ಯಕ್ತಿಯನ್ನ ದೇವರು ಅದ್ಭುತವಾಗಿ ಏನ್ ಮಾಡಿದ್ರು, ಎಬ್ಬಿಸಿದ್ರು ಪ್ರಿಯರೇ. 3 ಅಂತಸ್ತಿನಿಂದ ಬಿದ್ದಿರ್ತಕ್ಕಂಥ ಆ ಕುಮಾರ ಸಾಯ್ತಾನೆ ಎಂಬುದಾಗಿ ಎಲ್ಲರೂ ನೆನೆಸಿದ್ದಾರೆ. ಇಂಥವ್ರು ಇಲ್ಲ ಅಂಬಕ್ಕಿಲ್ಲ. ಹೆಂಗಾಗಿದ್ದಾರೆ ವೆಂಕಟೇಶ್? ನೀವೆಲ್ಲರೂ ನೋಡಿದಿರಲ್ಲ, ಕಣ್ಣುಗಳು ಒಂದು ಕಡೆ ಒಂದು ಕಡೆ ನೋಡೋದು, ಮುಖ ಒಂದ್ ಕಡೆ. ಹಲ್ಲೆಲೂಯಾ. Praise the Lord. ಜೊಲ್ಲು ಸೋರದೇ ಸೋರೋದು, ಸೋರದೇ ಸೋರೋದು, ಏನು ಮಾತುಗಳು ಬರಲಾರ್ದಂತ ಒಂದು ಪರಿಸ್ಥಿತಿ. ಆದ್ರೆ ಯಾವಾಗ ಯೇಸುವಿನ ಬಳಿಗೆ ಕರೆದುಕೊಂಡು ಬಂದರು, ಅದ್ಭುತವಾಗಿ ಯೇಸು ಕ್ರಿಸ್ತನ ವ್ಯಕ್ತಿಯನ್ನು ಏನ್ ಮಾಡಿದ, ಮುಟ್ಟಿದ, ಸ್ವಸ್ಥ ಮಾಡಿದ, ಬಿಡುಗಡೆಯನ್ನ ಕೊಟ್ಟ ಪ್ರಿಯರೇ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಸಮಾರ್ಯ ಪಟ್ಟಣಕ್ಕೆ ಫಿಲಿಪ್ಪನು ಹೋದಾಗ ದೇವರ ವಾಕ್ಯ ಹೇಳ್ತಾ ಇದೆ, ಅಲ್ಲಿ ಇರ್ತಕ್ಕಂಥ ಜನರೆಲ್ಲರೂ ಕೂಡ ಆ ವಾಕ್ಯವನ್ನ ಕೇಳಿ ಏನ್ ಮಾಡಿದ್ರಂತೆ, ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡು ಬಹು ಸಂತೋಷ ಪಟ್ಟರು. ಹಲ್ಲೆಲೂಯಾ.
ಅವರು ಎಂತಹ ಸಂತೋಷವನ್ನು ಅನುಭವಿಸಿದ್ರು ಅವರ ಜೀವಿತದಲ್ಲಿ. ಇಲ್ಲಿವರೆಗೆ ಬರೇ ಮಂತ್ರವಾದಿಗಳೇ, ಮಾಟಗಳೇ, ಆ ರೀತಿ ಇರ್ತಕ್ಕಂಥ ಒಂದು ಜೀವಿತ ತೊಲಗಿ ಹೋಗಿ ಅದ್ಭುತವಾಗಿ ಯೇಸುವಿನ ಸುವಾರ್ತೆ ಯಾವಾಗ ಅಲ್ಲಿ ತಲುಪಿತು, ತಲುಪಿದಾಗ ಅವರ ಜೀವಿತದಲ್ಲಿ ದುಃಖಕ್ಕೆ ಕಾರಣವಾಗಿರ್ತಕ್ಕಂಥ ಆ ಒಂದು ಬ್ಲ್ಯಾಕ್ ಮ್ಯಾಜಿಕ್, ಹಲ್ಲೆಲೂಯಾ, ಸೈತಾನನ ಕುತಂತ್ರದ ಆತ್ಮಗಳು ಅವೆಲ್ಲವುಗಳು ನೀಗಿ ಹೋದಾಗ ಅವರ ಜೀವಿತದಲ್ಲಿ ಏನ್ ಬಂತು? ಸಮಾಧಾನ ಎನ್ನುವಂಥದ್ದು ಬಂತು ಪ್ರಿಯರೇ. Hallelujah, praise the Lord. ಇವತ್ತಿನ ದಿನ ನಾವು ನೋಡ್ತಾ ಇರ್ತೀವಿ, ಅನೇಕರು ಏನ್ ಮಾಡ್ತಾರೆ, ಅಂಥವರ ಬಳಿಗೆ ಹೋಗಿ ತಮಗೂ ಅಸಮಾಧಾನವನ್ನ ಮಾಡಿಕೊಳ್ತಾರೆ, ಇನ್ನೊಬ್ಬರಿಗೂ ಅಸಮಾಧಾನವನ್ನ ತರ್ತಾರೆ, ತಮ್ಮ ಜೇಬೂ ಬರಿದು ಮಾಡಿಕೊಳ್ತಾರೆ, ಇನ್ನೊಬ್ಬರ ಜೇಬನ್ನು ಕೂಡ ಏನ್ ಮಾಡ್ತಾರೆ, ಬರಿದು ಮಾಡ್ತಾರೆ, ಪ್ರಾಣಕ್ಕೆ ಕುತ್ತುಗಳನ್ನ ತರ್ತಾರೆ. ಘೋರವಾದ ಅಗ್ನಿ ನರಕದಲ್ಲಿ ಬಿದ್ದು ಗೋಳಾಡಿ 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 ಏನ್ ಮಾಡ್ತಾರೆ, ಅಲ್ಲಿ ನೆನೆಸ್ಕೊಳ್ತಾರೆ, ಅಯ್ಯೋ ಭೂಮಿಯ ಮೇಲೆ ಇದ್ದಾಗಲೇ ಯೇಸುವನ್ನು ನಂಬಿದರೆ ಎಷ್ಟೋ ಚೆನ್ನಾಗಿ ಇರ್ತಾ ಇತ್ತು, ಎಷ್ಟು ಹೇಳಿದ್ರು ಕೂಡ ನಾನು ರಕ್ಷಣೆ ಹೊಂದಲಿಲ್ಲ, ಎಷ್ಟು ಹೇಳಿದ್ರು ಕೂಡ ದೀಕ್ಷೆವನ್ನ ತೆಗೆದುಕೊಳ್ಳಲಿಲ್ಲ, ಅಸಡ್ಡೆ ಮಾಡಿದೆ, ಇಲ್ಲ ನಂದು ವಯಸ್ಸೆಲ್ಲ ಆಗಿದೆ, ನಾನು ಯಾಕೆ ತಗೊಬೇಕಂತೇಳಿ ನಾನು ಅಸಡ್ಡೆ ಮಾಡಿದೆ. ಹಲ್ಲೆಲೂಯಾ. ವಯಸ್ಸಾದವರೇ ತಗೊಬೇಕು ಮುಖ್ಯವಾಗಿ. ಹಲ್ಲೆಲೂಯಾ. ದೀಕ್ಷೆವನ್ನು ಯಾರು ತಗೊಬೇಕು? ವಯಸ್ಸಾದಂಥವರು. ಯೇಸುವಿನ ಬಗ್ಗೆ ಯಾವಾಗ ಕೇಳಿದ್ರು, ಆತನೇ ನಿಜವಾದ ದೇವರು ಎಂಬುದಾಗಿ ಯಾವಾಗ ಅರಿತುಕೊಂಡ್ರು, ಆತನ ನಾಮದಲ್ಲಿ ನಾವೇನ್ ಮಾಡ್ಬೇಕು? ಪ್ರತಿಯೊಬ್ಬರು ದೀಕ್ಷೆವನ್ನು ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ಅವಶ್ಯಕತೆ ಎಷ್ಟು ಇದೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದೀವಿ ಮೂರು ಅಂಶಗಳನ್ನ.